ಮೊನ್ನೆ ರಸ್ತೆ ಮೇಲೆ ಕಲುಷಿತ ನೀರನ್ನು ಸುರಿದು ಹೋಗಿರುವಂತಹ ವಾಹನ ಅದು ಸದ್ಯಕ್ಕೆ ಸಿದ್ದಾಪುರ ಕಾರ್ಖಾನೆಯ ವಾಹನ ಅಲ್ಲ ಅನ್ನುವಂಥ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಯಾಕಂದರೆ ಆ ವಾಹನ ಸಿದ್ದಾಪುರ ಕಾರ್ಖಾನೆಗೆ ಸೇರಿದ ವಾಹನ ಅಲ್ಲ, ಬದಲಾಗಿ ಬೇರೆ ಬಂದಿರುವಂತಹ ವಾಹನ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇರುವಂಥದ್ದು. ಮೊನ್ನೆ ಬಿತ್ತರಿಸಿದ್ದ ಸುದ್ದಿ ಸ್ಟೇಟ್ಮೆಂಟ್ ತಪ್ಪಾಗಿ ಬಂದಿದ್ದರಿಂದ ಆ ಸುದ್ದಿಯ ಬದಲಾಗಿ ಸದ್ಯಕ್ಕೆ ನಾವು ಪರ್ವಾ ನ್ಯೂಸ್ ಕಡೆಯಿಂದ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಕ್ಷಮೆಯನ್ನ ಕೇಳ್ತಾ ಇದ್ವಿ ಅನ್ನುವಂತಹ ಸುದ್ದಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಆರೋಪ ಮಾಡಿದ್ದ ತುಕಾರಾಮ್ ಮ್ಯಾಗಿನಮನಿ ಸೇರಿ ಹಲವರು ಕೂಡ ಆ ವಾಹನ ಬೇರೆ ಕಾರ್ಖಾನೆಗೆ ಸೇರಿದ್ದು ಅಂತ ಹೇಳಿ ಮತ್ತೆ ಅವರು ರೀಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಆ ವಾಹನ ಆ ಒಂದು ಕ್ಷಣದಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋ ಪ್ರಕಾರ ಅದೇ ಸಕ್ಕರೆ ಕಾರ್ಖಾನೆ ಇದು ಅಂತ ಹೇಳಿದ್ರು. ಆದರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಆ ವಾಹನ ಸಿದ್ದಾಪುರ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಿದ್ದಲ್ಲ ಅನ್ನುವಂತಹ ಸುದ್ದಿ ನಮಗೆ ಈಗಾಗಲೇ ಸಿಕ್ಕಿದೆ. ನೀವು ಚಿತ್ರದಲ್ಲಿ ಕೂಡ ಗಮನಿಸಬಹುದು, ಸುಮಾರು 30 ನಿಮಿಷಗಳ ಕಾಲ ಆ ಒಂದು ರಾಜ್ಯ ಹೆದ್ದಾರಿ ಬಂದಾಗಿತ್ತು. ಒಂದಿಷ್ಟು ವಾಹನ ಸವಾರರಿಗೆ ಅಲ್ಲಿ ಕಿರಿಕಿರಿ ಕೂಡ ಉಂಟಾಗಿತ್ತು. ತಡರಾತ್ರಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ರು, ಹಾಗೆ ತಹಶೀಲ್ದಾರ್ ಅವರು ಕೂಡ ಬಂದಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಆ್ಯಕ್ಷನ್ ತಗೊಳ್ತೀವಿ ಅಂತ ಒಂದು ಭರವಸೆಯನ್ನು ಕೂಡ ನೀಡಿದರು. ಆದರೆ ಸದ್ಯಕ್ಕೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಆ ಕಲುಷಿತ ನೀರನ್ನು ರಸ್ತೆ ಮೇಲೆ ಸುರಿದು ಹೋಗಿರುವಂತಹ ವಾಹನ ಸಿದ್ದಾಪುರ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಸೇರಿರೋದು ಅಲ್ಲ ಅನ್ನುವಂತಹ ಸುದ್ದಿ ನಮಗೆ ಮತ್ತೆ ಈ ಒಂದು ನ್ಯೂಸನ್ನು ಅಪ್ಡೇಟ್ ಮಾಡ್ತಾ ಇದ್ವಿ. ಸದ್ಯಕ್ಕೆ ಈ ನ್ಯೂಸ್ ಮುಖಾಂತರ ನಾವು ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಕ್ಷಮೆಯನ್ನ ಕೇಳ್ತಾ ಇದ್ವಿ.